ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೆಂಗಿದ್ದೀರಾ? ಸಿರಾ ಬಂದ್ವಿ ನಾವು, ತುಂಬಾ ಚೆನ್ನಾಗಿ ಕಾಣ್ತಿದೆ. ಆ ವೇದಿಕಾ ಬ್ರಾಂಡ್ಸ್ ಬಟ್ ಇಲ್ಲಿ ಬಂದ್ಮೇಲೆ ತುಂಬಾ ಚೆನ್ನಾಗಿ ಕಾಣ್ತಿದೆ. ನಾವು ತಗೊಳಕ್ ಬಂದ್ವಿ ಬಟ್ಟೆನ ಶಾಪಿಂಗ್ ಮಾಡ್ಬೇಕಂತ. ಇಲ್ಲಿ ಲೇಡೀಸ್ ಜೆಂಟ್ಸ್ ಎರಡು ಸಿಗ್ತಿದೆ. ಕೈ ತುಂಬಾ ಬಟ್ಟೆ ಇದೆ. ಜೇಬ್ ತುಂಬಾ ನೀವು ದುಡ್ಡು ಇಟ್ಕೊಂಡ್ ಬಂದ್ರೆ ಕೈ ತುಂಬಾ ಬಟ್ಟೆ ತಗೊಂಡೋಗ್ಬೋದು. ಬಟ್ ತುಂಬಾ ಹೋಲ್ಸೇಲ್ ಕೊಡ್ತಾವ್ರೆ, ತುಂಬಾ ಚೆನ್ನಾಗಿದೆ. ಬ್ರಾಂಡೆಡ್ ಬಟ್ಟೆ ತುಂಬಾ ಚೆನ್ನಾಗಿದೆ. ನಾನಂತೂ ನನ್ನ ಫ್ಯಾಮಿಲಿ ತಗೊಂಡೆ, ನಾನು ತಗೊಂಡೆ. ನಾನು ತುಂಬಾ ಜನ ಶೂಟಿಂಗ್ ಹೋಗ್ತಾ ಇರ್ತೀನಿ, ಶೂಟಿಗೆ ಬೇಕಾಗುತ್ತೆ, ಅದಕ್ಕೋಸ್ಕರ ಇಲ್ಲಿ ನೋಡಿದ್ರೆ ತುಂಬಾ ಚೆನ್ನಾಗಿತ್ತು ಬಟ್ಟೆ ತಗೊಂಡಿದ್ದೀನಿ. ನೀವು ಎಲ್ಲ ಸಿರಾ ಎಲ್ಲ ಬಂದು ತಗೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ತುಂಬಾ ಖುಷಿ ಆಯ್ತು ಶಾಪಿಂಗ್ ಮಾಡಿದ್ದು. ನಿಮ್ಗೆ ಏನಾಗ್ತದೆ ಹೇಳಿ?
Hi, hello, good morning and ಎಲ್ಲರಿಗೂ ಸಿರಾ ಊರಿಗೆ ನಮ್ಮನ್ನ ಇದು welcome ಮಾಡಿದ್ದಕ್ಕೆ ತುಂಬಾ thanks ಅಂತ ಹೇಳ್ತಾ ಇದ್ದೀನಿ. ತುಮಕೂರಲ್ಲಿರೋರ್ಗು ಅಭಿಮಾನಿಗಳನ್ನ ನೋಡಿ, ನಮ್ಮಿಬ್ಬರನ್ನ ನೋಡಿ ಇಷ್ಟು ಪ್ರೀತಿ ಕೊಡ್ತಾ ಇರೋದು ನಮ್ಗೆ ತುಂಬಾ ಖುಷಿ ಆಗುತ್ತೆ. ಸಿರಾದಲ್ಲಿ ನಾವು ಇದೇ ಫಸ್ಟ್ ಟೈಮ್ ಬಂದಿರೋದು. ಈ ಬ್ರ್ಯಾಂಡ್ ವೇದಿಕಾ ಬ್ರ್ಯಾಂಡ್ಗೆ ಮೀನ್ಸ್ ತುಂಬಾ ಚೆನ್ನಾಗಿದೆ ಬ್ರ್ಯಾಂಡ್ಸ್ ಎಲ್ಲ.
ವೇದಿಕಾ ಬ್ರ್ಯಾಂಡ್ ಲೇಡೀಸ್ ಜೆಂಟ್ಸ್ ಎರಡು ಇದೆ.
ಲೇಡೀಸ್ ಆಗ್ಲಿ, ಜೆಂಟ್ಸ್ ಆಗ್ಲಿ, ಮಕ್ಳಿಗಾಗ್ಲಿ, ಮಗುಗಾಗ್ಲಿ ಎಲ್ಲ ತುಂಬಾ ಚೆನ್ನಾಗಿದೆ. ನೋಡಿ, ನಾವು ಶಾಪಿಂಗ್ ಮಾಡಿದೀವಿ. ಹೀಗೆ ನೀವು ಬಂದು ಶಾಪಿಂಗ್ ಮಾಡಿ, ಇದು ಇವ್ರನ್ನ ಈ ಬ್ರ್ಯಾಂಡ್ ದೊಡ್ಡದಾಗಿ ಮಾಡಿ ಅಂತ ಹೇಳಕ್ ಇಷ್ಟಪಡ್ತಾ ಇದ್ದೀನಿ. Thank you so much.
ಅಂದ್ರೆ ಹೋಲ್ಸೇಲ್ ಬಟ್ಟೆ ಸಿಗ್ತಿದೆ. 1000 ರುಪೀಸ್ಗೆ 10 ಶರ್ಟು ಆ ತರ ಎಲ್ಲ ಸಿಗ್ತಿದೆ. ತುಂಬಾ ಚೆನ್ನಾಗಿದೆ, ಬ್ರಾಂಡೆಡ್ ಇದೆ ಬಟ್ಟೆ, ತುಂಬಾ ಕ್ವಾಲಿಟಿ ತುಂಬಾ ಚೆನ್ನಾಗಿದೆ. ಬಂದು ತಗೋಬಹುದು, ಏನು ಲಾಸ್ ಇಲ್ಲ. ತುಂಬಾ ಚೆನ್ನಾಗಿದೆ ಬಟ್ಟೆ ಎಲ್ಲ, ಕ್ವಾಲಿಟಿ ತುಂಬಾ ಸೂಪರ್ ಆಗಿದೆ. ಬಂದು ತಗೊಳ್ಳಿ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾವು ಬೆಂಗಳೂರಿಂದ ಬಂದು ಇಲ್ಲಿ ತಗೋಬೇಕಂದ್ರೆ ನಮ್ಗೆ ಖುಷಿ ಇದೆ. ಬ್ರಾಂಡೆಡ್ ನೋಡ್ಬಿಟ್ಟೆ, ಬಟ್ಟೆ ನೋಡ್ಬಿಟ್ಟು ಬಂದು ತಗೊಂತಿರೋದು ಖುಷಿ ಆಯ್ತು ನಮ್ಗೆ. Thank you.
ಏನೇನ್ ತಗೊಂಡ್ರಿ Ma'am? ಏನೇನ್ ತಗೊಂಡ್ರಿ?
ನಾವ ಮಗಳಿಗೆ ತಗೊಂಡೆ ಲೆಗಿನ್ಸ್, ಟಾಪ್ಸ್, ನಮ್ಮ ಯಜಮಾನ್ರಿಗೆ, ನನ್ನ ಮಗನ್ಗೆ, ನನ್ಗೆ, ಎಲ್ಲ ಫ್ಯಾಮಿಲಿ ಎಲ್ಲ ತಗೊಂಡೆ.
ಓಕೆ ಓಕೆ.
ಅವ್ರ ಫ್ಯಾಮಿಲಿ ಇಲ್ಲ, ಅವ್ರ ಬ್ಯಾಚುಲರ್, ಅವ್ರ ಫ್ರೆಂಡ್ಗೆ ತಗೊಂಡವ್ರೆ
ನಾನು ಲೆಗ್ ಇದು ಸಾರಿ, ನಾನು ಇದು track pants, shirts, T shirts ತುಂಬಾ ಚೆನ್ನಾಗಿದೆ. ಮನೇಲಿ ಹಾಕೊಂಬೋದು ಅಂತ ನಾನು ತಗೊಂಡಿದ್ದೀನಿ. ಎಲ್ಲಾರು ಬನ್ನಿ, ಹೀಗೆ ಶಾಪಿಂಗ್ ಮಾಡ್ತಾ ಇರಿ, ಹೀಗೆ ಎಲ್ಲ ಇವ್ರಿಗೆ ಸಪೋರ್ಟ್ ಮಾಡಿ, ಹೀಗೆ ಇನ್ನೊಂದು ನಾಲ್ಕೈದು ಅಂಗಡಿ ಓಪನ್ ಮಾಡ್ಲಿ ಅಂತ ನಾವು ಹಾರೈಸ್ತಾ ಇದ್ದೀವಿ.
ಅಷ್ಟೇ.
Thank you so much.
Thank you so much.